ಹೆಂಡತಿ ಮಕ್ಕಳ ಬಗ್ಗೆ ಕಥೆಗಳು ಮಾಡ್ತಿಲ್ಲ, ಕೇಳ್ಕೊಂಡ್ರೆ ಆಸೆ.
ಹ್ಮ್ ಹ್ಮ್ ಹ್ಮ್
ಆ ಜೀವನ ಸ್ಟೋರಿ ಹಂಗಿರ್ತದೆ ಒಂದು.
ಆ ಸೂರಪ್ಪ ಫಿಲಮಲ್ಲಿ ಬಂದ್ಬಿಟ್ಟು ಬೆಳಗೊಳದಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು, ಬಲ್ಮುರಳಿ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವೊಂದು 20 ಜನ ನಿಂತ್ಕೊಂಡು ಅಣ್ಣ ನಮಗೆ ಬೈತು, ಅಲ್ಲ ಕಣ್ರ, ಬೆಳಗಿನ ಸಂಜೆ ಗಂಟೆ ಹಿಂಗೆ ಬಂದು ನಿಂತ್ಕೊಬಿಟ್ರೆ ನೀವು ನಿಮ್ಮ ಹೆಂಡತಿ ಮಕ್ಳು ಯಾರು ನೋಡೋರು, ನಿಮ್ಮ ತಾಯಿ ತಂದೆ ಯಾರು ನೋಡೋರು?
ಹ್ಮ್ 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 ಹ್ಮ್
ನೀವು ಬಂದಿರೋ ಈಗ ನಿಮ್ಗೇನೋ ಊಟ ಕೊಡಿಸ್ಬೋದು ಅಷ್ಟೇ ಅನ್ನೋ, ನಿಮ್ಮ ತಾಯಿ ತಂದೆ ಯಾರು ನೋಡ್ತಾರೆ?
ಹ್ಮ್
ಆಯಿತು ಬಸ್ಸು, ಆಯಿತು ಬಸ್ಸು, ಹೋಗ ಹೋಗ ಮಗನೇ, ಹೋಗಲ್ಲ ಹೋಗಲ್ಲ ಮನೆಗೆ ಬರಲ್ಲ ಅಂತ ಅಣ್ಣ ನಮಗೆ.
ಹ್ಮ್ ಹ್ಮ್ ಹ್ಮ್
ಆಗ ಅಂದಾಗ ಮಾತು ನಮಗೇನು ಅದ್ರ ಜೊತೆ ಮಾತಾಡೋಕ್ಕೆ ಬಾಯಿ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ನಮಗೆ ಇನ್ನೊಂದು ನೆನಪಲ್ಲಿ ಕಣ್ಣಲ್ಲಿ ಕಟ್ಟಿಡಂಗೈತೆ.
ಹೆಂಡತಿ ಮಕ್ಕಳ ಬಗ್ಗೆ ಕಥೆಗಳು ಮಾಡ್ತಿಲ್ಲ, ಕೇಳ್ಕೊಂಡ್ರೆ ಆಸೆ.
ಹ್ಮ್ ಹ್ಮ್ ಹ್ಮ್
ಆ ಜೀವನ ಸ್ಟೋರಿ ಹಂಗಿರ್ತದೆ ಒಂದು. ಕತೆ ಮಾಡ್ಬೇಕಾದ್ರೆ ಫ್ಯಾಮಿಲಿ ಹೆಂಗಿರಬೇಕು, ಏನು ಹಿಂಗೆ.
ಹ್ಮ್
ಈಗ ನನಗೂ ಇಬ್ಬರು ಹೆಂಡ್ತಿರು ಅಲ್ವಾ, ಒಬ್ರು ಹೋದ್ರು ಇನ್ನೊಬ್ರು ಕಟ್ಕೊಂಡು ಜೀವನ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಅಣ್ಣ ಕತೆ ಹೇಳಿ ಆ ಕತೆ ಮಾಡೋದು ನಾನು.
ಹ್ಮ್ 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 ಹ್ಮ್
ಅದಕ್ಕೆ ಅಣ್ಣನ ಕಂಡ್ರೆ ನನಗೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ನಾನು ಲೈಫ್ ಇದ್ದೀವಿ, ನಾನು ಅದಕ್ಕೆ ಒಂದು ಅಭಿಮಾನಿ.
ಹ್ಮ್.
ನಾ
ಅಂದ್ರೆ ಅವ್ರು ಮಾಡೋಂಥ ಮೂವಿಗಳು ಒಂದು ಜೀವನದ ರಿಲೇಟಿವ್ ಇರ್ತಿತ್ತು.
ತಿಳ್ಕೋಬೇಕು, ಜೀವನ ಬದುಕ ದಾರಿ ಕಲ್ತ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಒಬ್ಬ ವಿಕ್ರಾಂತು ಎಂಪ್ಲಾಯ್, ನಾನು ಒಬ್ಬ ಸೂಪರ್ವೈಸರ್ ನಾನು.
ಹ್ಮ್ ಹ್ಮ್
ಬಟ್ ಆದರೂ ಅಣ್ಣನ ನಾನು ಹುಡುಗರಿಗೂ ಹೇಳೋದಷ್ಟೇ, ಮಕ್ಳಿಗೆ ನೋಡಿ ಅಣ್ಣ ಹಿಂಗೆ ಹೇಳ್ತಾಯಿತ್ತು, ಅವ್ನ ಜೀವನ ನೋಡ್ಕೊಂಡು ಹೋಗ್ರಪ್ಪ ಅಂತ ಅಣ್ಣನ ಬಗ್ಗೆ ಮಾತಾಡೋದು ನಾನು.
ಹ್ಮ್ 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 ಹ್ಮ್.
ಅಲ್ವಾ, ನಾವು ಲೈಫ್ ನಾವು ತಿಳ್ಕೋಬೇಕು.
ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀರಾ ಈ ಥರ ವಿಷ್ಣುವರ್ಧನ್ ಸರ್ ಅಂತ?
ಮಕ್ಕಳಿಗೆ ಒಂದು ಕೆಟ್ಟ ಬುದ್ಧಿ ಕಲಿ ಮಕ್ಕಳ ಅಲ್ವಾ.
ಹ್ಮ್ ಹ್ಮ್
ಒಬ್ಬಳು ಲೆಕ್ಚರ್ ಓದ್ತಾವಳೆ, ಒಬ್ಬಳು BA BCom ಓದ್ತಾವಳೆ ಅಲ್ವಾ, ಹೆಣ್ಮಕ್ಳು ಅಲ್ವಾ.
ಹ್ಮ್
ಬಟ್ ಆದರೆ ಅಣ್ಣನ ಯಾವ ಥರ ಮಾಡೋಣ ಅದನ್ನ ನೋಡ್ಕೊಂಡು ಹೋಗ್ರಪ್ಪ ಅಂತ ಮಕ್ಕಳಿಗೆ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಯಾವ್ದು ವಿಷ್ಣುವರ್ಧನ್ ಸರ್ ಮೂವಿ ಯಾವ್ದು ಇಷ್ಟ?
ನನಗೆ ಮಹಾಲಕ್ಷ್ಮಿ,
ಹ್ಮ್
ಸುಭಲಕ್ಷ್ಮಿ ಅಂದ್ಬಿಟ್ಟು ಒಟ್ಟು 7-8 ಫಿಲಮ್ ನನಗೆ ಸಖತ್ ಇಷ್ಟ. ನಾಗರಾವು ಅದು ರಪ್ಪಿದ್ರು ಆದರೂ ಲೈಕ್ ಅದು. ಬಟ್ ನಾವು ಇನ್ನೂ ಚಿಕ್ಕ ಹುಡುಗರು ಅವಾಗ ನಮಗೆ ಅದು ಗೊತ್ತೇ ಇಲ್ಲ ಫಿಲಮ್ ಅದು.
ಹ್ಮ್ ಹ್ಮ್ ಹ್ಮ್
ಆದರೂ ಆಮೇಲೆ ನೋಡುವ ನಾವು. ಬಟ್ ಆದರೂ ಅಣ್ಣನ ಬಗ್ಗೆ ನಮಗೆ ಸಖತ್ ಗೌರವ ಇದೆ.
ಹ್ಮ್
ನಾವು ಅದಕ್ಕೆ ಅಣ್ಣಂದು ಜನನಾಯಕ ವಿಷ್ಣು ಅಭಿಮಾನಿಗಳ ಸಂಘ ಅಂದ್ಬಿಟ್ಟು ನಾವು ಮೆಂಬರ್ 50 ಜನ ಇದ್ದೀವಿ.
ಹ್ಮ್ ಹ್ಮ್
ಜನನಾಯಕ ವಿಷ್ಣು ಅವ್ರ ಅಣ್ಣನ ಫಂಕ್ಷನ್ಗೆ, ಹುಟ್ಟುಹಬ್ಬಕ್ಕೆ ಮತ್ತು ಇದಕ್ಕೆ ಎರಡಕ್ಕೂ ಅದ್ದೂರಿಯಾಗಿ ಫಂಕ್ಷನ್ ಮಾಡ್ತೀವಿ.
ಹ್ಮ್ ಹ್ಮ್.
ನಾಳೆ ಬೆಳಗೊಳದಲ್ಲಿ 55 kg.
ಅಲ್ಲ, ಅವ್ರು ಇಲ್ಲದೆ ಈಗ 15 ವರ್ಷ ಆಗಿದೆ.
ಹಾಂ, ಅದೇ ಅದಕ್ಕೆ ಬಟ್ ನಾವು ಅಣ್ಣ ಅಂತ ಬಿಟ್ಟಿಲ್ವಲ್ಲ, ನಾವು ಅದನ್ನ ಮಾಡ್ಕೊಂಡು ಹೋಗ್ತೀವಲ್ಲ ನಾವು, ಅವ್ರ ನೆನಪಕ್ಕೋಸ್ಕರ ನಾವು ಅದನ್ನ ಮಾಡ್ಕೊಂಡು ಹೋಗ್ತೀವಿ ನಾವು.
ಹ್ಮ್ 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 ಹ್ಮ್.
ಅವ್ರಿಗೆ ನಾಳೆಗೆ ಫಂಕ್ಷನ್ ಮಾಡಿ, ದೊಡ್ಡದಾಗಿ ಫಂಕ್ಷನ್ ಮಾಡಿ ಅವ್ರಿಗೆ ಎಲ್ಲ ಮಕ್ಕಳಿಗೆ ಊಟ ತಿಂಡಿ ಎಲ್ಲ ಕೊಟ್ಟು ಕಿವುಡು ಮುಗಿಸ್ಕೊಂಡು ಆಸ್ತಾ ಇಷ್ಟ ನಮ್ಮೂರಲ್ಲಿ ಬೆಳಗೊಳ.
ಅಲ್ಲ, ವಿಷ್ಣುವರ್ಧನ್ ಸರ್ ಇದ್ದಿದ್ರೆ ಇನ್ನೊಂದಷ್ಟು ಮೂವಿಗಳು ಮಾಡಿ ಒಂದು ಜೀವನ ಯಾವ ರೀತಿ ಇರಬೇಕು ಅನ್ನೋ ತೋರಿಸ್ತಿದ್ರು ಅನ್ನೋದು.
ಹ್ಞೂ ಹಾಂ, ನಮಗೆ ತೋರಿಸ್ತಾ ಇದ್ರು ಇನ್ನೂ ಜನಗಳು ನೋಡ್ರಪ್ಪ, ಕೆಟ್ಟ ಬುದ್ಧಿ ಹಿಂಗೆ ಕಲಿಬೇಡಿ ಕಂಡ್ರೆ, ಹಿಂಗೆ ಒಳ್ಳೆ ಬುದ್ಧಿ ಕಲಿ. ಯಾಕಂದ್ರೆ ನಾನು ಕರ್ನಾಟಕ ಸೂಪರ್ ಫಿಲಮ್ ಮಾಡಿದ್ದೀನಿ. ನಾನು ಕರ್ನಾಟಕ ಸೂಪರ್ KRSK ಬಾಂಬಾಗ್ ಹೋಗೋ ಸೀನಲ್ಲಿ ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ.
ಹ್ಮ್ ಹ್ಮ್
ನಾನು 2 ಫಿಲಮ್ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡಿದ್ದೀನಿ.
ಹ್ಮ್
ಅದಕ್ಕೆ ಅಣ್ಣನ ಜೊತೆ ಇರಬೇಕಾದ್ರೆ ಬಟ್ ಇನ್ನೊಂದು ದಿನ ಆ ಸೂರಪ್ಪ ಫಿಲಮಲ್ಲಿ ಬಂದ್ಬಿಟ್ಟು ಬೆಳಗೋಡದಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು ಬಲ್ಮೂರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವೊಂದು 20 ಜನ ನಿಂತ್ಕೊಂಡು ಅಣ್ಣ ನಮಗೆ ಬೈತು, ಅಲ್ಲ ಕಣ್ರ, ಬೆಳಗಿನ ಸಂಜೆ ಗಂಟೆ ಹಿಂಗೆ ಬಂದು ನಿಂತ್ಕೊಬಿಟ್ರೆ ನೀವು ನಿಮ್ಮ ಹೆಂಡತಿ ಮಕ್ಳು ಯಾರು ನೋಡೋರು, ನಿಮ್ಮ ತಾಯಿ ತಂದೆ ಯಾರು ನೋಡೋರು?
ಹ್ಮ್ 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 ಹ್ಮ್
ನೀವು ಬಂದಿರೋ ಈಗ ನಿಮ್ಗೇನೋ ಊಟ ಕೊಡಿಸ್ಬೋದು ಅಷ್ಟೇ ಅನ್ನೋ, ನಿಮ್ಮ ತಾಯಿ ತಂದೆ ಯಾರು ನೋಡ್ತಾರೆ?
ಹ್ಮ್ ಹ್ಮ್
ಹೋಗಿ ಮನೆಗೆ ಕೆಲಸ ಮಾಡಿ, ಮನೆಗೆ ಹೋಗಿ ಜೀವನ ಮಾಡಿ, ಇಲ್ಲಿ ಬಂದು ನಿಂತ್ಕೊಂಡ್ರೆ ಏನು ಸಿಗುತ್ತೆ ನಿಮಗೆ?
ಹ್ಮ್ ಹ್ಮ್
ಏನು ನನ್ನ ನೋಡಿದ್ರೆ ಏನು ಸಿಗುತ್ತೆ ನಿಮಗೆ ಅಂತೂ ಅಣ್ಣ.
ಹ್ಮ್
ಅದು ನಮಗೆ ನೆನಪು. ನಮಗೆ
ಹ್ಮ್ ಹ್ಮ್ ನೀವೇನು ಹೇಳಿದ್ರಿ ಸರ್ ಅವಾಗ, ಏನು ಹೇಳಿದ್ರಿ?
ಮಾತಾಡೋಕ್ಕೆ ಅಣ್ಣನ ಮುಂದೆ ಮಾತಾಡೋಕ್ಕೆ ಇಲ್ಲ ನಮಗೆ.
ಹಾಂ.
ಆಯಿತು ಬಸ್ಸು, ಆಯಿತು ಬಸ್ಸು, ಹೋಗ ಹೋಗ ಮಗನೇ, ಹೋಗಲ್ಲ ಹೋಗಲ್ಲ ಮನೆಗೆ ಹೋಗಲ್ಲ ಅಂತ ಅಣ್ಣ ನಮಗೆ.
ಹ್ಮ್ ಹ್ಮ್ ಹ್ಮ್
ಆಗ ಅಂದಾಗ ಮಾತು ನಮಗೇನು ಅದ್ರ ಜೊತೆ ಮಾತಾಡೋಕ್ಕೆ ಬಾಯಿ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ನಮಗೆ ಇನ್ನೊಂದು ನೆನಪಲ್ಲಿ ಕಣ್ಣಲ್ಲಿ ಕಟ್ಟಿಡಂಗೈತೆ.
ಹ್ಮ್
ನನ್ನ ಮಕ್ಕಳು ನಾನು ಹೋಗಿ ಜೊತೆಗೆ ಜೊತೆ ಫೋಟೋಸ್ಕೊಂಡು ಆಯ್ತು ಹೋಗಲ್ಲ, ತೆಗೆಸ್ಕೊಂಡು ಹೋಗಲ್ಲ, ಫೋಟೋ ಮಡಿಕೋದು ಎಲ್ಲ ಸಿಕ್ಕೋದು, ಹೋಗಲ್ಲ ಅಂತ ಬೈತು ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಆಯ್ತಣ್ಣ ಆಯ್ತಣ್ಣ, ಸಿಂಬ ಕೋಲು ಕೋಲು, ಏಯ್ ಹೋಗಲ್ಲ ಹೋಗ ಮಗನೇ ಅಂತ ಅಣ್ಣ.
ಅಂದರೆ ಸಿಂಪಲ್ ಆಗಿದ್ರು. ಹ್ಮ್ ಹ್ಮ್
ಆ ಮಾತು ಬಟ್ ನಮಗೆ ನೆನಪು ಅದು ಇನ್ನೂ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಾಯಿತು, ನಮಗೆ ನಮ್ಮ ಮೈಸೂರಲ್ಲೇ ಆಗಬೇಕಾಯ್ತು, ನಮ್ಗೆ ಆಸೆ ಅದು, ಸ್ಮಾರಕ ಮೈಸೂರಲ್ಲಿ ಆಗಬೇಕಾಯ್ತು ಅದು. ಅದನ್ನ ಮಾಡಿದ್ದೀವಿ, ಅರಮನೆ ಮುಂದೆ ಮಾಡಿದ್ದೀವಿ ಅದನ್ನ.
ಹ್ಮ್.
ನಾವೆಲ್ಲ ಮುಂದೆ ಹೋರಾಟ ಮಾಡಿ ಮಾಡಿದ್ದೀವಿ. ಬಟ್ ಅವರು ಯಡಿಯೂರವ್ರು ಕೊಡ್ತಾಯಿಲ್ಲ ಅದನ್ನ. ಅದನ್ನ ಮಾಡೋ ನಮ್ಮ
ಅವರನ್ನ ಒಟ್ಟಲ್ಲಿ ನೆನೆಸ್ಕೊಂಡ್ರೆ ಈಗ ಈಗಲೂ ಕೂಡ ಅಳು ಬಂದ್ಬಿಡುತ್ತೆ.
ನನಗೆ ಅಳು ಸಖತ್ ಬರ್ತದೆ ಸರ್ ನನಗೆ.
ಹ್ಮ್ ಹ್ಮ್
ಯಾಕೆ ಗೊತ್ತಾ, ಏಯ್ ಹೋಗೋ ಮಗನೇ, ಹೋಗೋ ಮಗನೇ, ಊಟ ಮಾಡ್ಕೊಂಡು ಹೋಗಲ್ಲ ಮಗನೇ, ನಾನು ಲೆಫ್ಟ್ ಹ್ಯಾಂಡು, ನಾನು ಎಡ್ಚ, ಹೋಗೋ ಮಗನೇ ಆಯಿತು ಗೊತ್ತು ಕಣ ಅಂತ ಅಂತಾರಲ್ಲ ಮಾತುಗಳು, ಇನ್ನೂ ಮನ್ಸಲ್ಲಿ ನೆನಪಿಗೆ ಬರ್ತದೆ ಹಿಂಗೆ.
ಹ್ಮ್ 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 ಹ್ಮ್.
ಕಣ್ಣು.